ಎಲ್ರಿಗೂ ನಮಸ್ತೆ. ನಾನಿವತ್ತೊಂದು ಡಿಫ್ರೆಂಟಾಗಿ ಒಂದು ಪಲಾವ್ ಮಾಡ್ತಾಯಿದ್ದೀನಿ. ರಾ ರೈಸ್ ಉಪಯೋಗಿಸ್ಕೊಂಡೆ ತುಂಬ ಟೇಸ್ಟಿ ಒಂದು ಪಲಾವ್ ಮಾಡೋಣ. ಮೊದಲಿಗೆ ನಾನು ಈ ಥರ ಸಿಪ್ಪೆ ತೆಗೆದು ಪೀಸ್ ಮಾಡಿರೋ, ಸ್ವಲ್ಪ ದೊಡ್ಡದಾಗಿ ಪೀಸ್ ಮಾಡಿದ್ದೀನಿ. ಒಂದು ಬಾಣಲೆಗೆ ಹಾಕ್ಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಇದನ್ನು ಫ್ರೈ ಮಾಡೋಣ. ಈ ರೀತಿ ಪಲಾವ್ ಮಾಡಿದರೆ ತುಂಬ ಟೇಸ್ಟ್ ಆಗುತ್ತೆ. ಆಲೂಗೆಡ್ಡೆ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿದ್ರಿಂದ ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಪಲಾವು. ಸ್ವಲ್ಪ ಫ್ರೈ ಮಾಡೋಣ ಇದನ್ನು. ಇದು ಫ್ರೈ ಆಗ್ತಾಯಿದೆ. ಇವಾಗ ಈ ಕಡೆ ಒಲೆ ಮೇಲೆ ಇಟ್ಬಿಡೋಣ ಇದನ್ನು. ಈ ಕಡೆ ಫ್ರೈ ಆಗ್ತಾ ಇರಲಿ. ಇವಾಗ ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಹಾಕಿದ್ದೀನಿ ಎಣ್ಣೆನ. ಮತ್ತಿಲ್ಲಿ ತುಪ್ಪನೂ ಸೇರಿಸೋಣ. ತುಂಬ ಟೇಸ್ಟ್ ಆಗುತ್ತೆ. ಬರೀ ತುಪ್ಪದಲ್ಲೇ ಮಾಡೋದಾದರೆ ಮಾಡ್ಬೋದು. ತುಪ್ಪ ಮತ್ತು ಎಣ್ಣೆ ಹಾಕಿದ್ದೀನಿ. ತುಪ್ಪ ಎಲ್ಲ ಕರಗಿದೆ. ಇವಾಗ ಒಂದು ಚಕ್ರ ಮೊಗ್ಗು, ಒಂದು 8 ಕಾಳುಮೆಣಸು, 4 ಲವಂಗ, ಒಂದು ಪೀಸು ಪಲಾವ್ ಎಲೆ, 2 ಏಲಕ್ಕಿ, ಒಂದು ಪೀಸ್ ಚಕ್ಕೆ ಇದೆ, ಹಾಕೋಣ. ಹಾಕಿಬಿಟ್ಟು ಇವಾಗ 1 ಸ್ಪೂನ್ ಜೀರಿಗೆನೂ ಹಾಕೋಣ. ಜೀರಿಗೆ ಹಾಕಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ. ಜೀರಿಗೆ ನಮಗೆ ಚೆನ್ನಾಗಿ ಸಿಡಿಲಿ. ಜೀರಿಗೆ ನಮಗೆ ಚೆನ್ನಾಗಿ ಸಿಡಿಲಿ. ಈ ಟೈಮಲ್ಲಿ ಉದ್ದ ಪೀಸ್ ಮಾಡಿರೋದು 3 ಈರುಳ್ಳಿ ಹಾಕ್ಬಿಡೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಚೆನ್ನಾಗಿ ಈರುಳ್ಳಿ ಫ್ರೈ ಆಗಿದೆ. ಈ ಟೈಮಲ್ಲಿ ಮೀಡಿಯಮ್ ಆಗಿರೋದು 3 ಟೊಮೊಟೊ ಹಾಕ್ಬಿಡೋಣ. ಟೊಮೊಟೊ ನಮಗೆ ಫ್ರೈ ಆಗ್ತಾ ಇದೆ. ಇವಾಗ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿನ ತರಿತರಿಯಾಗಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಬಿಡೋಣ. ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಆಗಿದೆ. ಈ ಟೈಮಲ್ಲಿ ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ರುಬ್ಬಿರೋದನ್ನು, ಕೊತ್ತಂಬರಿ ಸೊಪ್ಪು, ಇದು ಇನ್ನೂ ಸ್ವಲ್ಪ ಫ್ರೈ, ಹಸಿ ವಾಸನೆ ಹೋಗೋವರೆಗೆ ಫ್ರೈ ಆಗಲಿ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಮತ್ತು ನಮಗೆ ಖಾರಕ್ಕೆ ತಕ್ಕಂಗೆ ಖಾರದ ಪುಡಿ, ನಾನು 4 ಹಸಿರು ಮೆಣಸಿನ್ಕಾಯಿನೂ ಹಾಕಿದ್ದೀನಿ, ಖಾರದ ಪುಡಿ ಹಾಕಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಒಂದು ಸ್ಪೂನು ಕೊತ್ತಂಬರಿ ಪುಡಿನೂ ಸೇರಿಸ್ಬಿಡೋಣ. ಅರ್ಧ ಸ್ಪೂನು ಪಲಾವ್ ಮಸಾಲ ಮತ್ತು ಇಲ್ಲಿ ಒಂದು ಅರ್ಧ ಸ್ಪೂನು ಗರಂ ಮಸಾಲನೂ ಹಾಕ್ಬಿಡೋಣ. ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡೋಣ. ಎಲ್ಲ ಚೆನ್ನಾಗಿ ನಮಗೆ ಫ್ರೈ ಆಗಲಿ. ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಕಟ್ ಮಾಡಿರೋ 8-10 ಬೀನ್ಸು ಮತ್ತು ಇಲ್ಲಿ ಸ್ವಲ್ಪ ಬಟಾಣಿ. ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡಿರೋ ಆಲೂಗೆಡ್ಡೆನೂ ಹಾಕ್ಬಿಡೋಣ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ.
ನಾನು ಈ ಬಟ್ಲಲ್ಲಿ ಒಂದು ಬಟ್ಲು ರಾ ರೈಸೇ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು 2 ನೀರಲ್ಲಿ ತೊಳ್ಕೊಂಬಿಡೋಣ. ಇವಾಗ ತರಕಾರಿನೂ ಸ್ವಲ್ಪ ಫ್ರೈ ಆಗಿದೆ. ಅದು ನಮಗೆ ಆಲೂಗೆಡ್ಡೆ ಎಣ್ಣೆಯಲ್ಲೇ ಫ್ರೈ ಮಾಡಿದ್ದೆಲ್ಲ ತುಂಬ ಬೇಗ ಫ್ರೈ ಆಗುತ್ತೆ. ಇವಾಗ ತೊಳೆದಿರೋ ಅಕ್ಕಿನ ಹಾಕೋಣ. ನಾನು ರಾ ರೈಸೇ ಹಾಕ್ತಾಯಿದ್ದೀನಿ, ಬಾಸುಮತಿ ಅಕ್ಕಿನೂ ಹಾಕ್ಕೊಳ್ಬೋದು. ಇದು ತುಂಬ ಟೇಸ್ಟ್ ಆಗುತ್ತೆ. ಇವಾಗ ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡೋಣ. ಅಕ್ಕಿನೂ ಫ್ರೈ ಮಾಡಿದ್ದೀನಿ 2 ನಿಮಿಷ. ಇವಾಗ ಈ ಬಟ್ಲಲ್ಲಿ 3 ಬಟ್ಲು ನೀರು ಹಿಡಿಯುತ್ತೆ. ಇದು ನಾವು ದಿನ ಉಪಯೋಗಿಸೋದಿದೆ. ಒಂದು ಬಟ್ಲಿಗೆ 3 ಬಟ್ಲು ನೀರು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಹಾಗೆಯೇ ಉಪ್ಪನ್ನು ಸೇರಿಸ್ಬಿಡೋಣ. ಇವಾಗಲೇ ರುಚಿ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಬೇಕಂದ್ರೆ ಹಾಕ್ಕೊಳಕ್ಕೆ ಬರುತ್ತೆ, ಎಷ್ಟು ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡೋಣ. ಇವಾಗ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಸೇರಿಸೋಣ. ಹಾಗೆಯೇ ಸ್ವಲ್ಪ ನಿಂಬೆ ರಸನ ಇವಾಗಲೇ ಹಾಕ್ಬಿಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ವೆಯ್ಟೇನು ಹಾಕೋದು ಬೇಡ, ಹಾಗೇ ಮುಚ್ಚಳ ಹಾಕೋಣ. ವೆಯ್ಟ್ ಹಾಕಿರಲಿಲ್ಲ, ನೋಡೋಣ. ಇವಾಗ ಕರೆಕ್ಟಾಗಿ ಸಣ್ಣೂರಿನಲ್ಲೇ ಬಿಟ್ಟಿದ್ದೆ. ಅಕ್ಕಿನೂ ಬೆಂದಿದೆ, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಒಂದ್ಸಲ ಕ್ಲೀನಾಗಿ ಮಿಕ್ಸ್ ಮಾಡಿಬಿಡೋಣ. ಕರೆಕ್ಟಾಗಿ ರೆಡಿ ಬೆಂದಿದೆ ಈ ಟೈಮಲ್ಲಿ. ಇವಾಗ ಈ ಥರ ಒಂದು ಚಕ್ಕೆ ಪೀಸನ್ನು ಸ್ವಲ್ಪ ಸುಡೋಣ. ಇದು ತುಂಬ ಫ್ಲೇವರ್ ಕೊಡುತ್ತೆ ಪಲಾವಿಗೆ. ಇವಾಗ ಇದರಲ್ಲಿ ಇಟ್ಬಿಟ್ಟು ಸ್ವಲ್ಪ ತುಪ್ಪ ಹಾಕೋಣ ಮೇಲೆ. ಈ ಥರ ತುಂಬ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಚಕ್ಕೆದು. ಇವಾಗ ನಾವು ಮುಚ್ಚಳ ಹಾಕ್ದಂಗೆ ಒಂದು ಪೇಪರ್ ಹಾಕ್ಬಿಡೋಣ. ಇವಾಗ ಮೇಲೊಂದು ಪೇಪರ್ ಹಾಕ್ಬಿಟ್ಟು ಸ್ವಲ್ಪ ಹಾಗೆ ಮುಚ್ಚಳ ಹಾಗೆ ಹಾಕ್ಬಿಡೋಣ. ಒಂದು 5-6 ನಿಮಿಷ ಇರಲಿ ಹಿಂಗೆ. ಇವಾಗ 5ರಿಂದ 6 ನಿಮಿಷ ಬಿಟ್ಟಿದ್ದೆ, ನೋಡೋಣ. ಇವಾಗ ಈ ಥರ ಚಕ್ಕೆದನ್ನು ಫ್ಲೇವರ್ ತುಂಬ ಚೆನ್ನಾಗಿ ಹರಡ್ಕೊಂಡಿರುತ್ತೆ. ಇವಾಗ ತೆಗ್ದುಬಿಡೋಣ ಅದನ್ನು. ತೆಗೆದ್ಬಿಟ್ಟು ಸ್ವಲ್ಪ ಪಲಾವ್ ರೆಡಿಯಾಗಿದೆ ತುಂಬ ಚೆನ್ನಾಗಿ. ಸ್ವಲ್ಪ ಹಗುರವಾಗಿ ಮಿಕ್ಸ್ ಮಾಡೋಣ. ನಾನು ರಾ ರೈಸಲ್ಲೇ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಸಾಕು, ಗ್ಯಾಸ್ ಆಫ್ ಮಾಡಿಬಿಡೋಣ, ರೆಡಿಯಾಗಿದೆ. ಇವಾಗ ಅದ್ಭುತವಾಗಿ ರೆಡಿಯಾಗಿದೆ. ಅಕ್ಕಿನ ಅನ್ನನೂ ಅಷ್ಟೇ ಚೆನ್ನಾಗಿ ಬೆಂದಿದೆ, ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ನಾವು ಫ್ರೈ ಮಾಡಿರೋ ಆಲೂಗೆಡ್ಡೆ ಎಣ್ಣೆಯಲ್ಲಿ, ಹಾಗಾಗಿ ತುಂಬ ಅದ್ಭುತ ಟೇಸ್ಟು. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡೋಣ.
ಇವಾಗ ತುಂಬ ಚೆನ್ನಾಗಿ ರೆಡಿಯಾಗಿದೆ. ತುಂಬ ಡಿಫ್ರೆಂಟ್ ಟೇಸ್ಟ್ ಇದೆ ತಿನ್ನೋದಕ್ಕೂ. ಈ ಥರ ಒಂದು ರಾಯ್ತ ಮೊಸರು ಬಜ್ಜಿ ಥರ ರೆಡಿ ಮಾಡಿದ್ದೀನಿ. ಇವಾಗ ಇದು ನಾವು ಬಾಣಲೆ ಕೆಳಗೆ ಒಂದು ಏನಾದ್ರು ಬಾಣಲೆ ಇಟ್ಬಿಟ್ಟು ದಮ್ಮಕ್ಕಾದರೂ ಬಿಡ್ಬೋದು. ಹಾಗೆಯೇ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇದು ನಮ್ಮಲ್ಲಿ ರಾ ರೈಸು ಸ್ವಲ್ಪ ಹಳೆ ಅಕ್ಕಿ ತುಂಬ ಚೆನ್ನಾಗಿ ಆಗಿದೆ. ಬಾಸುಮತಿ ಅಕ್ಕಿನಾದ್ರೂ ಉಪಯೋಗಿಸ್ಬೋದು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋಬೋದು. ತುಂಬ ಅದ್ಭುತ ಟೇಸ್ಟ್ ಇದು. ಆ ಚಕ್ಕೆದು ಫ್ಲೇವರು ತುಂಬ ಚೆನ್ನಾಗಿ ಹರಡಿರುತ್ತೆ ಈ ಪಲಾವಲ್ಲಿ. ಹಾಗಾಗಿ ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.